ದಿವಂಗತ ಆರ್ ಎಂ ಪಾಟೀಲ್ ವಾಣಿಜ್ಯ ಸಂಕೀರ್ಣ ಉದ್ಘಾಟನಾ ಸಮಾರಂಭ. ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘ ನಿಯಮಿತ ಹೆಗಡಿಹಾಳ ಗ್ರಾಮದ ಎಪ್ಪತ್ತನೇ ವರ್ಷದ ಅಮೃತ ಮಹೋತ್ಸವ ಹಾಗೂ ಆರ್ ಎಂ ಪಾಟೀಲ್ ವಾಣಿಜ್ಯ ಸಂಕೀರ್ಣ ಕಟ್ಟಡ ಉದ್ಘಾಟನಾ ಸಮಾರಂಭ ನೆರವೇರಿತು. ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಷಟಸ್ಥಳ ಬ್ರಹ್ಮ ಅಭಿನವ ಸಂಗನ ಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಮನಗುಳಿ ಹಾಗೂ ಸಹ ಸಾನ್ನಿಧ್ಯವನ್ನ ಗುರುಲಿಂಗಯ್ಯ ಚ ಹಿರೇಮಠ ವಹಿಸಿದ್ದರು. ಅಧ್ಯಕ್ಷತೆಯನ್ನ ಶ್ರೀ ಹೊನ್ನೇಶ್ ಎಸ್ ಮುರುಗೋಡ್ ವಹಿಸಿದ್ದರು. ಮುಖ್ಯ ಉದ್ಘಾಟಕರಾಗಿ ಶಿವಾನಂದ ಎಸ್ ಪಾಟೀಲ್, ಸಚಿವರು, ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರು, ಕರ್ನಾಟಕ ಸರ್ಕಾರ, ಅಧ್ಯಕ್ಷರು ವಿಡಿಸಿಸಿ ಬ್ಯಾಂಕ್ ವಿಜಯಪುರ ವಹಿಸಿದ್ದರು. ಜ್ಯೋತಿ ಬೆಳಗಿಸುವ ಮೂಲಕ ವಿಠಲ್ ಕಟಕದೊಂಡಿ, ಶಾಸಕರು, ನಾಗಠಾಣ ಮತಕ್ಷೇತ್ರ ಹಾಗೂ ಅಪ್ಪ ಸಾಹೇಬ್ ಮ ಪಟ್ಟಣಶೆಟ್ಟಿ, ಮಾಜಿ ಸಚಿವರು, ವಿಜಯಪುರ. ಅತಿಥಿಗಳಾಗಿ ಶ್ರೀಮತಿ ರೇಣುಕಾ ಸಿ ಚಲವಾದಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಹೆಗಡಿಹಾಳ ವಹಿಸಿದ್ದರು. ಶ್ರೀ ಎಸ್ ಎ ಡವಳಗಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ವಿವಿಸಿಸಿ ಬ್ಯಾಂಕ್ ವಿಜಯಪುರ, ಶ್ರೀ ಚೇತನ್ ಬಾವಿಕಟ್ಟಿ, ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು, ಉಪವಿಭಾಗ ವಿಜಯಪುರ, ಸತೀಶ್ ಬಿ ಪಾಟೀಲ್, ಉಪ ಪ್ರಧಾನ ವ್ಯವಸ್ಥಾಪಕರು ಹಾಗೂ ತಾಲೂಕಾ ಉಸ್ತುವಾರಿ ಅಧಿಕಾರಿಗಳು, ಶ್ರೀಮತಿ ಸಿಎಂ ಕೋಟಗಾರ್, ಶಾಖಾ ವ್ಯವಸ್ಥಾಪಕರು ವಿಜಯಪುರ ಹಾಗೂ ಆಡಳಿತ ಮಂಡಳಿ ಸದಸ್ಯರು, ಸುತ್ತಮುತ್ತಲಿನ ರೈತ ಬಾಂಧವರು, ಗ್ರಾಮಸ್ಥರು, ರೈತ ಮಹಿಳೆಯರು, ಯುವಕರು ಭಾಗವಹಿಸಿ ಸಮಾರಂಭಕ್ಕೆ ಶೋಭೆ ತಂದರು. ಮುಖ್ಯ ಕಾರ್ಯನಿರ್ವಾಹಕರು ಎಎನ್ ಕೋಟ್ಯಾಳ್ ಹಾಗೂ ಅಧ್ಯಕ್ಷರಾದ ಎಚ್ ಎಸ್ ಮುರುಗೋಡ್ ಅಧ್ಯಕ್ಷರು ಕಾರ್ಯಕ್ರಮ ಕಾರ್ಯಕ್ರಮ ಸಮಾರಂಭದಲ್ಲಿ ಮುಖ್ಯ ಕೇಂದ್ರ ಬಿಂದುವಾಗಿ ಸಮಾರಂಭ ಅದ್ದೂರಿಯಾಗಿ ನಡೆಸಿಕೊಟ್ಟರು. ಚಿದಾನಂದ ಬಿ ಉಪ್ಪಾರ್,
ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಉಪಸ್ಥಿತರಿರ್ತಕ್ಕಂಥ ಸರ್ವರಿಗೆ ಅನಂತ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ಮಾನ್ಯರೇ, ಸಹಕಾರ ಚಳವಳಿ ಸುದೀರ್ಘವಾಗಿರ್ತಕ್ಕಂಥ ಒಂದು ಇತಿಹಾಸವನ್ನ ಹೊಂದಿರತಕ್ಕಂತಹದ್ದು. ನಮ್ಮ ದೇಶದಲ್ಲಿ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ನಾಲ್ಕರ.